ಬೊಜ್ಜು, ಬೊಜ್ಜಿನ ಒಂದು ಸಮಸ್ಯೆ, ಬೊಜ್ಜಿನ ಸಮಸ್ಯೆ ನಿವಾರಣೆ ಆಗಬೇಕು ಅಂದರೆ ಯಾವ ಮುದ್ರೆ ಮಾಡಿದ್ರೆ ಅನುಕೂಲ ಆಗುತ್ತೆ ಅಂತ ನಾವು ನೋಡೋದಾಯ್ತು ಅಂತಂದರೆ, ಈ ಬೊಜ್ಜು ಬರೋಂಥದ್ದು ಯಾವ ಒಂದು ಕಾರಣಕ್ಕೆ ಅಂತ ನಾವು ನೋಡೋದಾಯ್ತು ಅಂತಂದರೆ, ಮೇಯ್ನಾಗಿ ಈ ಹೊರಗಡೆ ಎಣ್ಣೆ ಪದಾರ್ಥವನ್ನು ತಿನ್ನೋದ್ರಿಂದ. ಮೇಯ್ನಾಗಿ ಹೊರಗಡೆ ಮತ್ತು ಒಳಗಡೆನೂ ಅಷ್ಟೇ, ನೀವು ಎಣ್ಣೆ ಪದಾರ್ಥವನ್ನು ತಿನ್ನೋಕ್ಕೆ ಹೋಗ್ಬಿಡಿ. ಇಷ್ಟೊಂದು ಲೈಟಾಗಿ ಒಂದು ಚಿತ್ರಾನ್ನ ಹಾಕ್ತಾರಲ್ಲ, ಅಷ್ಟು ಎಣ್ಣೆ ಅಷ್ಟನ್ನು ಮಾತ್ರ ತಿನ್ನಿ. ಅದನ್ನು ಬಿಟ್ಟು ಬಜ್ಜಿ ಬೋಂಡ ಅಥವಾ ಎಣ್ಣೆಲಿ ಕರೆದಿರೋದು, ಹುರಿದಿರೋದು, ಸುಟ್ಟಿರೋದು ಇದನ್ನೆಲ್ಲ ತಿಂತು ಅಂತ ತಿನ್ನೋದನ್ನು ಬಿಡ್ತು ಅಂತಂದರೆ ಒಂದೂವರೆ ತಿಂಗಳಲ್ಲಿ ನೀವು ಕಡಿಮೆ ಅಂದರೆ ಮೂರಿಂದ ನಾಲ್ಕು ಕೆ ಜಿ ವಿತೌಟ್ ಎಕ್ಸಸೈಸ್ ನೀವು ಕಡಿಮೆ ಮಾಡ್ಕೋಬೋದು. ಎಣ್ಣೆ ಪದಾರ್ಥವನ್ನು ಮೂರು ಕೆ ಜಿ ಕಡಿಮೆ ಆಗ್ತೀರಾ ಒಂದು ತಿಂಗಳಲ್ಲಿ, ಒಂದರಿಂದ ಒಂದೂವರೆ ತಿಂಗಳಲ್ಲಿ ಮೂರು ಕೆ ಜಿ ಕಡಿಮೆ ಆಗ್ತೀರಾ. ಮತ್ತು ನೀವು ಸಿಹಿ ಪದಾರ್ಥಗಳನ್ನು ತಿನ್ ತಿನ್ನೋದು ನಿಲ್ಲಿಸ್ಬಿಡ್ತು ಅಂತಂದರೆ ಐದು ಕೆ ಜಿ ಕಡಿಮೆ ಆಗ್ತೀರ ಒಂದೂವರೆ ತಿಂಗಳಲ್ಲಿ ವಿತೌಟ್ ಎಕ್ಸಸೈಸ್. ಜೊತೆಗೆ ಜ್ಯೂಸು ಪಾಸು ಏನಾದ್ರು ಕುಡಿದ್ಬಿಡ್ತು ಅಂತಂದರೆ ಸಾಕು, ನೀವು ತೆಳ್ಳಗಾಗ್ಬಿಡ್ತೀರ, ಗೊತ್ತಲ್ಲ. ಹಾಗಾಗಿ ಅದನ್ನು ಮಾಡ್ಕೊಳ್ಳಿ, ತುಂಬ ಚೆನ್ನಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಮತ್ತು ಯಾವ ಮುದ್ರೆ ಮಾಡಿದ್ರೆ ಅನುಕೂಲ ಆಗುತ್ತೆ? ಸೂರ್ಯ ಮುದ್ರೆ. ಅದ್ರ ಜೊತೆಗೆ ಸೂರ್ಯ ಮುದ್ರೆ ಮಾಡಿ, ಹೆಬ್ಬೆರಳು ಪ್ಲಸ್ ಉಂಗುರದ ಉಂಗುರ ಬೆರಳು ಸಂಪೂರ್ಣ ಮಾಡಿಸಿ, ತೋರ್ಬೆರಳು ಮಧ್ಯದ ಬೆರಳು ಕಿರುಬೆರಳನ್ನು ನೇರವಾಗಿರುವಂತೆ ಎಚ್ಚರ ವಹಿಸಬೇಕು. ಇನ್ನು ಹತ್ತು ನಿಮಿಷಗಳ ಕಾಲ ಮಾಡ್ತು ಅಂತಂದರೆ ಸಾಕು, ನಿಮಗೆ ಬೊಜ್ಜಿನ ಒಂದು ಸಮಸ್ಯೆ ಸಂಪೂರ್ಣವಾಗಿ ನಿವಾರಣೆ ಆಗುತ್ತದೆ.